ಪ್ರಪಂಚಕ್ಕೆ ಓಶೋ ಸಾರಿದ 7 ನುಡಿಮುತ್ತುಗಳು. Adhyathma Kannada ಚಾನಲ್ಗೆ ಸ್ವಾಗತ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ. ಭಾರತದವರಾದ ಗುರು ಓಶೋ ಭಾರತದಲ್ಲಿ ಮಾತ್ರವಲ್ಲದೆ ವಿಶ್ವಮಟ್ಟದಲ್ಲಿ ಖ್ಯಾತಿ ಗಳಿಸಿದವರು. ರಜನೀಶ್ ಓಶೋ ಅವರು ಆಂದೋಲನದ ಭಾಗವಾಗಿ ಧ್ಯಾನ, ಸ್ವಾತಂತ್ರ್ಯ, ಪ್ರೀತಿ ಮತ್ತು ಜೀವನದ ಮೌಲ್ಯಗಳನ್ನು ಜನರಿಗೆ ಬೋಧನೆ ಮಾಡಿದರು. ಓಶೋ ಗುರುಗಳ ಬೋಧನೆ ಹಾಗೂ ಅವರ 7 ನುಡಿಮುತ್ತುಗಳು ನಿಮಗಾಗಿ. ಮೊದಲನೆಯದು, ಪ್ರಪಂಚದಲ್ಲಿ ಅತ್ಯಂತ ಭಯತರಿಸುವ ವಿಚಾರ ಏನೆಂದರೆ ಮತ್ತೊಬ್ಬರ ಅಭಿಪ್ರಾಯಗಳು. ಬೇರೆಯವರ ಅಭಿಪ್ರಾಯಗಳ ಬಗ್ಗೆ ನೀವು ಭಯಪಡುವುದನ್ನು ಯಾವಾಗ ಬಿಡುತ್ತೀರೋ ಆಗಿನಿಂದ ನೀವು ಒಂದು ಕುರಿಯಾಗಿ ಇರುವುದಿಲ್ಲ, ಸಿಂಹವಾಗುತ್ತೀರಿ. ಒಂದು ಅದ್ಭುತವಾದ ಘರ್ಜನೆ ನಿಮ್ಮ ಹೃದಯದಲ್ಲಿ ಕೇಳಿಬರುತ್ತದೆ. ಅದು ಸ್ವಾತಂತ್ರ್ಯದ ಘರ್ಜನೆಯಾಗಿರುತ್ತದೆ. ಎರಡನೆಯದು, ಒಬ್ಬ ವ್ಯಕ್ತಿಯನ್ನು ಪ್ರೀತಿಸಿ. ಆದರೆ ಆರಂಭದಲ್ಲೇ ನೀವು ನಿಮ್ಮ ಸ್ವಾತಂತ್ರ್ಯವನ್ನು ಅವರಿಗೆ ಮಾರುತ್ತಿಲ್ಲ ಎನ್ನುವುದನ್ನು ಗಮನದಲ್ಲಿ ಇಟ್ಟುಕೊಳ್ಳಿ. ಮೂರನೆಯದು, 2 ತತ್ವಗಳ ರೀತಿಯಲ್ಲಿ ನಾವು ನಮ್ಮ ಜೀವನವನ್ನು ಜೀವಿಸುತ್ತೇವೆ. ಮೊದಲನೆಯದು, ಇಂದು ನನ್ನ ಜೀವನದ ಕಡೆಯ ದಿನ ಎನ್ನುವ ಹಾಗೆ ಜೀವಿಸುತ್ತೇನೆ. ಎರಡನೆಯದು, ಇಂದು ನಾನು ಶಾಶ್ವತವಾಗಿ ಬದುಕುತ್ತೇನೆ ಎಂದು ಜೀವಿಸುತ್ತೇನೆ. ನಾಲ್ಕನೆಯದು, ಒಂಟಿಯಾಗಿರುವುದು ಸುಂದರವಾಗಿರುತ್ತದೆ. ಅದೇ ರೀತಿ ಜನರ ಜೊತೆಗಿರುವುದು ಸಹ ಸುಂದರವಾಗಿರುತ್ತದೆ. ಪ್ರೀತಿಯಲ್ಲಿರುವುದು ಕೂಡ ಸುಂದರವಾಗಿರುತ್ತದೆ. ಇದು ಪರಸ್ಪರ ಪೂರಕವಾಗಿಯೂ ಇರುವುದಿಲ್ಲ, ಹಾಗೆಯೇ ವಿರೋಧಾತ್ಮಕವಾಗಿಯೂ ಇರುವುದಿಲ್ಲ. ಐದನೆಯದು, ಸ್ತ್ರೀಯರು ಪುರುಷರಿಗಿಂತ ಹೆಚ್ಚು ಶಕ್ತಿಶಾಲಿಯಾಗಿರುತ್ತಾರೆ. ಬಂಡೆಗಲ್ಲಿಗಿಂತ ನೀರು ಶಕ್ತಿಶಾಲಿಯಾಗಿರುವ ಹಾಗೆ ಕಠಿಣವಾದವುಗಳಿಗಿಂತ ಮೃದುವಾದದ್ದು ಬಹಳ ಶಕ್ತಿಶಾಲಿಯಾಗಿರುತ್ತದೆ. ಆರನೆಯದು, ನಾನು ಜೀವನವನ್ನು ಪ್ರೀತಿಸುತ್ತೇನೆ, ಅದರಿಂದಲೇ ನಾನು ಎಲ್ಲವನ್ನೂ ಆಚರಣೆ ಮಾಡಬೇಕು ಎಂದು ಬೋಧನೆ ಮಾಡುತ್ತೇನೆ. ದೇಹದಿಂದ ಆತ್ಮದವರೆಗೂ, ದೈಹಿಕದಿಂದ ಆಧ್ಯಾತ್ಮಿಕದವರೆಗೂ, ಲೈಂಗಿಕತೆಯಿಂದ ಅದ್ಭುತವಾದ ಪ್ರಜ್ಞೆಯವರೆಗೂ ನನಗೆ ಎಲ್ಲವೂ ದೈವಿಕವಾದದ್ದು. ಏಳನೆಯದು, ಜಾಗೃತಿ ಮೂಡಿಸುವ ಕೆಲಸಗಳು ಮ್ಯಾಜಿಕ್ನ ಹಾಗೆ ಕೆಲಸ ಮಾಡುತ್ತದೆ. ಇದು ರಜನೀಶ್ ಓಶೋ ಗುರುಗಳು ಪ್ರಪಂಚಕ್ಕೆ ಬೋಧನೆ ಮಾಡಿದ ಹಲವು ವಿಚಾರಗಳಲ್ಲಿ 7 ಪ್ರಮುಖವಾದ ನುಡಿಮುತ್ತುಗಳು. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ Adhyathma Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ತಪ್ಪದೇ ಕ್ಲಿಕ್ ಮಾಡಿ.